ನ್ಯೂಸ್ 5ಗೆ ಸ್ವಾಗತ. ನಾಗಮಂಗಲ ಪಟ್ಟಣದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡರ 515ನೇ ವರ್ಷದ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಾಗಮಂಗಲ ಪಟ್ಟಣದ ಪುರಸಭೆಯ ಕಚೇರಿಯ ಆವರಣದಲ್ಲಿ ತಾಲೂಕು ಆಡಳಿತ ಮತ್ತು ನಾಗಮಂಗಲ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಆಯೋಜಿಸಿದ್ದ ನಾಡಪ್ರಭು ಶ್ರೀ ಕೆಂಪೇಗೌಡರ 515ನೇ ವರ್ಷದ ಜಯಂತ್ಯೋತ್ಸವ ಆಚರಣೆ ಪ್ರಯುಕ್ತ ಶ್ರೀ ಕೆಂಪೇಗೌಡರ ಭಾವಚಿತ್ರ ಮೆರವಣಿಗೆಗೆ ತಹಶೀಲ್ದಾರ್ ನಹೀಂ ಉನ್ನೀಸಾ ಚಾಲನೆ ಕೊಟ್ಟರು. ಶ್ರೀ ಸೌಮ್ಯ ಕೇಶವಸ್ವಾಮಿ ದೇವಾಲಯದ ಮುಂಭಾಗದಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ ಭಾವಚಿತ್ರ ಮೆರವಣಿಗೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆ, ಆಶಾ ಕಾರ್ಯಕರ್ತರು ಪೂರ್ಣ ಕುಂಭವನ್ನು ಹೊತ್ತುಕೊಂಡು ವೇದಿಕೆಗೆ ಆಗಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕೆಂಬಾರೆ ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು ಹಾಗೂ ಸಾಹಿತಿ ತಿಮ್ಮರಾಯಿಗೌಡರು ನಾಡಪ್ರಭು ಶ್ರೀ ಕೆಂಪೇಗೌಡರ ಬಗ್ಗೆ ಪ್ರಧಾನ ಭಾಷಣವನ್ನು ಮಾಡಿದ್ರು. ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮೈಸೂರು ಬೆಂಗಳೂರು ಭಾಗದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಹೊಂದಿದೆ ಅಂದರೆ ಅದಕ್ಕೆ ಕಾರಣ ಮೈಸೂರಿನ ಮಹಾರಾಜರು ಮತ್ತು ನಾಡಪ್ರಭು ಶ್ರೀ ಕೆಂಪೇಗೌಡರು ಕಾರಣ ಅಂದರು. ಈ ಸಮಾರಂಭದಲ್ಲಿ ಶ್ರೀ ಆದಿಚುಂಚನಗಿರಿ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ತಹಶೀಲ್ದಾರ್ ನಹೀಂ ಉನಿಸಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವೈಎನ್ ಚಂದ್ರಮೌಳಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎನ್ಸಿ ಕೃಷ್ಣಮೂರ್ತಿ, ನಾಗಮಂಗಲ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಸಿಆರ್ ಮಂಜುನಾಥ್, ಕಾರ್ಯದರ್ಶಿ ಕಲ್ಲುದೇವನಹಳ್ಳಿ ಶಿವಣ್ಣ ಸೇರಿದಂತೆ ಒಕ್ಕಲಿಗರ ಸಂಘದ ಮುಖಂಡರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಕುವೆಂಪು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ನಾನು 2009ರಲ್ಲಿ ಲೋಕಸಭಾ ಸದಸ್ಯನಾದಾಗ ಬಿಜಾಪುರ, ಗುಲ್ಬರ್ಗ ಕಡೆ ಎಲ್ಲ ಪ್ರವಾಸ ಮಾಡಿದ್ದೆ. ಮಳೆ ಜಾಸ್ತಿ ಆಯ್ತು. ಬಹುಶಃ ನೀವೆಲ್ಲ ಅದನ್ನು ನೋಡಿದಿದ್ರೆ ಬಹುಶಃ ನಿಮಗೂ ನಾವು ಬಹಳ ಉತ್ತಮವಾಗಿದ್ದೀವಿ ಅಂತ ಅನ್ಸೋದೇನು. ನೀವು ಆ ಕಡೆ ನೋಡದೇ ಇರೋದ್ರಿಂದ ಏನಾಗುತ್ತೆ, ನಿಮಗೆ ಅದರ ಬಿಸಿ ತಟ್ತಾ ಇಲ್ಲ. ಇಲ್ಲಿ ಇಷ್ಟೆಲ್ಲ ನಿಮಗೆ ಎಲ್ಲ ರೀತಿ ಸೌಲಭ್ಯ ಸಿಗ್ಬೇಕಾದ್ರೆ ಇತ್ತೀಚೆಗೆ ಒಂದ್ ಸ್ವಲ್ಪ ಕರ್ನಾಟಕದಲ್ಲಿ ದಾವಣಗೆರೆಯಿಂದ ಮುಂದಕ್ಕೆ ಹೋದ್ರೆ ಸ್ವಲ್ಪ ಮಟ್ಟಿಗೆ ಒಂದು 10 ವರ್ಷದಿಂದ ಈಚೆ ಸ್ವಲ್ಪ ಅಭಿವೃದ್ಧಿ ಆಗಿದೆ, ಎಲ್ಲ ಸೌಲಭ್ಯ ಸಿಕ್ಕಿದೆ. ಇಲ್ಲಿ ಮಾತ್ರ ಕಳೆದ 50 ವರ್ಷದಿಂದಲೂ ಎಲ್ಲ ಸೌಲಭ್ಯವನ್ನ ಅನುಭವಿಸ್ತಾ ಇದ್ದೀರ. ಇಲ್ಲಿ ಈ ಎಲ್ಲ ಸೌಲಭ್ಯ ಸಿಕ್ಲಿಕ್ಕೆ ಇವತ್ತಿನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳೇನಾದ್ರೂ ನಿಮ್ಗೆ ಒಂದಷ್ಟು ಹೆಚ್ಚಿಗೆ ಸೌಲಭ್ಯವನ್ನ ಅಭಿವೃದ್ಧಿಯ ಕಡೆ ತಗೊಂಡೋಗ್ಲಿಕ್ಕೆ ಕಾರಣಕರ್ತರಾಗಿದ್ರೆ ಅದಕ್ಕೆ ಕೆಂಪೇಗೌಡರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಅನ್ನೋದನ್ನ ನಾವು ಮರಿಬಾರದು. ಅವರು ಹಾಕಿದಂತ ತೀರ್ಮಾನ ತಗೊಂಡಂಥದ್ದು ನಾವು ಮುಂದುವರಿಸಲಿಕ್ಕೆ ಅನುಕೂಲ ಆಯಿತು.
ಎಲ್ಲ ರೀತಿಯಲ್ಲಿ ಟೈಮ್ ಆಗಿರೋದ್ರಿಂದ ನನ್ನ ಮಾತು ಎಳೆಯಕ್ಕೆ ಒಂದಲ್ಲ. ಬೆಳಗ್ಗೆ ಎದ್ರೆ ನೀವು ರಾತ್ರಿ ಮಲಗೋವರೆಗೂ ಅನುಭವಿಸ್ತಕ್ಕಂಥ ಪ್ರತಿ ಒಂದು ವಿಚಾರದಲ್ಲೂ ಸಹ ಅವರು ಆ ಮಟ್ಟಕ್ಕೆ ಅವರ ಆಲೋಚನೆಯನ್ನ, ಅದು ಕಾರ್ಖಾನೆಗಳಿರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿ ಬದಲಾವಣೆಗಳಿರ್ಬೋದು, ರಸ್ತೆಗಳಿರ್ಬೋದು, ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದಿರ್ಬೋದು, ಎಲ್ಲರಿಗೂ ಸಮಾಜದಲ್ಲಿ ಹಕ್ಕನ್ನು ಕೊಡುವಂಥ ಆಲೋಚನೆ ಇರ್ಬೋದು. ಇದನ್ನೆಲ್ಲ ಅವತ್ತೇ ಕೆಂಪೇಗೌಡರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಆಲೋಚನೆ ಮಾಡಿದ್ರು. ಅಂದ್ರೆ ಹಿಂದೆ ಎಲ್ಲ ಮಹಾರಾಜರು ಅನುಭವಿಸ್ತಿದ್ರು ಸುಖ. ಅವರು ಕೆಲವು ಈ ದೇಶದಲ್ಲಿ ಬೇರೆ ಬೇರೆ ಭಾಗದಲ್ಲಿ, ನಾರ್ತ್ ಇಂಡಿಯಾ ಭಾಗದಲ್ಲಿ ಅವರು ಮಹಾರಾಜರು ಅಂದ್ರೆ ಹೊರಗಡೆ ಬಂದು ಮಖ ತೋರಿಸಿದ್ರೆ ಒಂದು ವಾರಕ್ಕೋ 10 ತಿಂಗಳಿಗೋ ಪುಣ್ಯ. ಆದ್ರೆ ಇವ್ರು ಆಗಲ್ಲ. ಈಗ ನಾವು ಓಡಾಡ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಓಡಾಡ್ತಿದ್ರು. ಆ ರೀತಿ ಅಂತ ಒಂದು ಬಹಳ ಹೆಸರನ್ನ, ಅವರ ಉಪಯೋಗವನ್ನ, ಅವರ ಸಾಧನೆ ಮಾಡಿರ್ತಕ್ಕಂಥವರ ಕೆಂಪೇಗೌಡರ ಜಯಂತಿಯನ್ನು ನಾವು ಇವತ್ತು ಮಾಡಿದ್ದೀವಿ. ನಾಗಮಂಗಲ ತಾಲೂಕಿನ ಆಡಳಿತ ಮತ್ತು ವಿಜಯ ಮಂಜುನಾಥ್ ಮತ್ತು ಇನ್ನಿತರೆ ಎಲ್ಲ ಮುಖಂಡರುಗಳು, ಸಂಘಟನೆಗಳು ಸೇರಿ, ಇಲಾಖೆಯವರು ಸೇರಿ ಬಹಳ ವಿಶೇಷವಾಗಿ ಮಾಡಿದ್ದೀರಾ. ಅದರಿಂದ ನಿಮ್ಮೆಲ್ಲರಿಗೂ ಸಹ ನನ್ನ ಸರ್ಕಾರದ ಪರವಾಗಿ ಕೃತಜ್ಞತೆಗಳನ್ನು ಹೇಳಿ, ಯಾವುದೇ ಜಯಂತಿಯನ್ನ ನಾವು ಯಾವುದೇ ವ್ಯಕ್ತಿಯ ಜಯಂತಿಯನ್ನ ಮಾಡಿದ್ರು ಅವರ ಹಿನ್ನೆಲೆಯನ್ನ, ಅವರ ಇತಿಹಾಸವನ್ನ, ಅವರ ಸಾಧನೆಯನ್ನ ನಾವು ಗಮನ ಹರಿಸ್ತಕ್ಕಂಥದ್ದು ಮುಂದೆ ನಮಗೆ, ನಿಮಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅದು ಅನುಕೂಲ ಆಗುವಂತ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇಂಥ ಜಯಂತಿಗಳನ್ನ ಮಾಡೋಣ. ಸೊ ಒಳ್ಳೇದಾಗಲಿ. ಸ್ವಾಮೀಜಿಯವರ ಆಶೀರ್ವಾದ ಮಾಡ್ತಾರೆ. ಬಹಳ ಜನ ಭಾಷಣ ಮಾಡಕ್ ಹೋದ್ರೆ ಕತ್ಲೆ ಆಗ್ತಾ ಇದೆ, ತಮಗೂ ತೊಂದರೆ ಆಗಬಾರ್ದು ಅಂತ ವೇದಿಕೆಯಲ್ಲಿ ಇನ್ನೊಂದು 2-3 ದಿನ ಮಾತನಾಡೋರಿದ್ರು. ಸೊ ಇನ್ನ ತಿಮ್ಮೇಗೌಡರು ಭಾಷಣನೇ ನಮಸ್ಕಾರ.
ಪ್ರೇರಣೆ ಪಡೆದದ್ದು ಎಲ್ಲಿಂದ ಅಂದ್ರೆ ವಿಜಯನಗರದ ಅರಸರಿಂದ. ವಿಜಯನಗರದ ಅರಸರಿಗೆ ದಕ್ಷಿಣ ಪ್ರಾಂತ್ಯದಲ್ಲಿ ಅನೇಕ ಬಾರಿ ಸಹಾಯಕ್ಕೆ ಬಂದಿದ್ದಂತಹ ಕೆಂಪನಂಜೇಗೌಡರನ್ನ ಕಂಡ್ರೆ ತುಂಬಾ ಪ್ರೀತಿ ಮತ್ತು ವಿಶ್ವಾಸ. 1509 ಹೇಳ್ತಾ ಇದ್ದೆ ನಾನು, ಕೃಷ್ಣದೇವರಾಯರು ಪಟ್ಟಕ್ಕೆ ಬಂದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಅನೇಕ ಸಣ್ಣ ಪುಟ್ಟ ಗೊಂದಲಗಳು, ದಂಗೆಗಳು ಆಗ್ತವೆ. ಅದನ್ನ ದಕ್ಷಿಣ ಭಾಗದಲ್ಲಿ ನಿಯಂತ್ರಣ ಮಾಡಲಿಕ್ಕೆ ಹೇಳಿದ್ದು ಕೆಂಪನಂಜೇಗೌಡರಿಗೆ. ಅದರ